ಎಲ್ಲರಿಗೆ ನಮಸ್ಕಾರ. ನಮ್ಮ ಯೋಗ ಫೆಡರೇಷನ್ ಆಫ್ ಇಂಡಿಯಾ ಭಾರತದಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ಸತತವಾಗಿ ಯುವಜನತೆಯ ಒಂದು ಜಾಗೃತಿಯನ್ನು, ಯೋಗದಲ್ಲಿ ಜಾಗೃತಿಯನ್ನು ಮೂಡಿಸುವ ದೃಷ್ಟಿಯಿಂದ, ನಮ್ಮ ಯೋಗ ಕ್ಷೇತ್ರಕ್ಕೆ ಯುವಜನತೆ ಜನತೆಯನ್ನು ಸೆಳೆಯುವ ದೃಷ್ಟಿಯಿಂದ ಯೋಗ ಕಾಂಪಿಟೇಷನ್ಗಳನ್ನು, ಯೋಗ ಸ್ಪರ್ಧೆಗಳನ್ನು ಪ್ರಾರಂಭ ಮಾಡಿದಂಥ ಏಕೈಕ ಒಂದು ಸಂಸ್ಥೆ ಅಂತಂದರೆ ಯೋಗ ಫೆಡರೇಷನ್ ಆಫ್ ಇಂಡಿಯಾ. ಇದು ಸತತವಾಗಿ ನಲವತ್ತೊಂಬತ್ತು ವರ್ಷ ಮುಗಿಸಿ ಈ ವರ್ಷ ಐವತ್ತನೇ ವರ್ಷದ ಒಂದು ಮಹೋತ್ಸವನ, ಸುವರ್ಣ ಮಹೋತ್ಸವನ ಆಚರಣೆ ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ರಮ ನಮ್ಮ ಕರ್ನಾಟಕಕ್ಕೆ ಲಭ್ಯ ಆದದ್ದು ನಮಗೆ ಒಂದು ಹೆಮ್ಮೆಯ ಸಂಗತಿ. ಅದನ್ನು ನಾನು ಕರ್ನಾಟಕ ರಾಜ್ಯ ಅಮೆಚೂರ್ ಯೋಗ ಸ್ಪೋರ್ಟ್ಸ್ ಅಸೋಸಿಯೇಷನ್ನ ಅಧ್ಯಕ್ಷನಾದಂಥ ನಾನು ಡಾಕ್ಟರ್ ಪಿ ಎನ್ ಗಣೇಶ್ ಕುಮಾರ್ ಮೈಸೂರಿನಲ್ಲಿ ಅದನ್ನು ವಹಿಸಿಕೊಂಡು ಅದಕ್ಕೆ ಬೆಂಬಲವಾಗಿ ನಮ್ಮ ಗಣಪತಿ ಸಚ್ಚಿದಾನಂದ ಆಶ್ರಮದ ಒಂದು ಹಿರಿಯ ಸ್ವಾಮೀಜಿಯವರು ಮತ್ತು ಕಿರಿಯ ಸ್ವಾಮೀಜಿಯವರು, ಅಂದರೆ ನಮ್ಮ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರು ಹಾಗೆ ವಿಜಯಾನಂದ ದತ್ತ ವಿಜಯಾನಂದ ತೀರ್ಥ ಸ್ವಾಮೀಜಿಯವರು ನಮಗೆ ಸಂಪೂರ್ಣ ಸಹಕಾರವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಈ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಅಮೆಚೂರ್ ಯೋಗ ಸ್ಪೋರ್ಟ್ಸ್ ಅಸೋಸಿಯೇಷನ್ನ ಪರವಾಗಿ, ಅಂದರೆ ಅದರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ನಮ್ಮ ಮೈಸೂರಿನಲ್ಲಿರುವಂಥ ಗ್ಲೋಬಲ್ ಯೋಗ ಫೋರಮ್ ಅಂತಂದರೆ ಮೈಸೂರು ವಿವೇಕಾನಂದ ಯೋಗ ಶಿಕ್ಷಣ ಸಂಸ್ಥೆ, ಮೈಸೂರು ಜಿಲ್ಲಾ ಯೋಗ ಸ್ಪೋರ್ಟ್ಸ್ ಫೌಂಡೇಶನ್ ಮತ್ತು ಯೋಗ ಗ್ಲೋಬಲ್ ಯೋಗ ಫೋರಮ್, ಈ ಮೂರು ಸಂಸ್ಥೆಗಳು ಒಟ್ಟಿಗೆ ಸೇರಿ ಇದ್ರ ಜೊತೆಗೆ ನಮ್ಮ ಜಿ ಎಸ್ ಎಸ್ ಯೋಗ ಮತ್ತು ಪತಂಜಲಿ ವೆಲ್ನೆಸ್ ಸೆಂಟರ್, ಈ ಎಲ್ಲ ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ಐದು ದಿವಸಗಳ ಕಾಲ ನಡೀತಿರುವಂಥ ಒಂದು ಕಾರ್ಯಕ್ರಮ. ನಮ್ಮ ಭಾರತದ ಮೂವತ್ತ್ನಾಲ್ಕು ರಾಜ್ಯಗಳಿಂದ ಆ ರಾಜ್ಯಗಳಲ್ಲಿ ಸ್ಪರ್ಧೆಗಳನ್ನು, ಅಂದರೆ ನಿಗದಿತವಾದಂಥ ಒಂದು ಸಿಲೆಬಸ್ ಇದೆ, ಆಸನಗಳ ಒಂದು ಪಟ್ಟಿ ಇರುತ್ತದೆ. ಅಂದರೆ ನಮ್ಮಲ್ಲಿ ಈಗ ನಾವು ನಡೆಸ್ತಾ ಇರುವಂಥದ್ದು ಹದಿನೆಂಟು ವರ್ಷದಿಂದ ಇಪ್ಪತ್ತೊಂದು ವರ್ಷ, ಇಪ್ಪತ್ತೊಂದರಿಂದ ಇಪ್ಪತ್ತೈದು, ಇಪ್ಪತ್ತೈದರಿಂದ ಮೂವತ್ತು, ಮೂವತ್ತರಿಂದ ಮೂವತ್ತೈದು, ಮೂವತ್ತೈದರಿಂದ ನಲವತ್ತೈದು, ನಲವತ್ತೈದು ವರ್ಷದ ಮೇಲ್ಪಟ್ಟು. ಇದ್ರ ಜೊತೆಗೆ ಪ್ರೊಫೆಷನಲ್ ವಿಭಾಗದಲ್ಲೂ ಸಹ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಸ್ಪರ್ಧೆಗಳು ನಮ್ಮ ಒಂದು ವಿಜೇತರಾದವರಿಗೆ ಗೋಲ್ಡ್, ಸಿಲ್ವರ್ ಆ್ಯಂಡ್ ಬ್ರಾನ್ಸ್ ಮೂರು ರೀತಿಯ ಒಂದು ಇದನ್ನು ಬಹುಮಾನವನ್ನು ನೀಡ್ತಾರೆ. ಈ ಒಂದು ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಏಷ್ಯನ್ ಯೋಗ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂಥ ಅವಕಾಶ ಇರುತ್ತೆ. ಹಾಗಾಗಿ ಈ ಒಂದು ಸ್ಪರ್ಧೆಯನ್ನು ನಮ್ಮ ಒಂದು ಯೋಗ ಫೆಡರೇಷನ್ ಆಫ್ ಇಂಡಿಯಾದ ಲೈಫ್ ಟೈಮ್ ಚೇರ್ಮನ್ರಾದಂಥ ಶ್ರೀಯುತ ಅಶೋಕ್ ಕುಮಾರ್ ಅಗರ್ವಾಲ್ ಸರ್ ಅವರು, ಸಿ ಒ ಅವರಾದಂಥ ಶ್ರೀಮತಿ ಇಂದು ಅಗರ್ವಾಲ್ ಅವರು, ನಮ್ಮ ಅಧ್ಯಕ್ಷರಾದಂಥ ಅನಿರುದ್ಧ ಗುಪ್ತಾರವರು, ಕಾರ್ಯದರ್ಶಿಗಳಾದಂಥ ನಮ್ಮ ರಾಜಸ್ಥಾನದ ಅಭಿನವ್ ಜೋಶಿ ಅವರು ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ತಾಂತ್ರಿಕವಾದಂಥ ನೇತೃತ್ವವನ್ನು ವಹಿಸಿದ್ದಾರೆ. ಹಾಗಾಗಿ ಕರ್ನಾಟಕ ರಾಜ್ಯ ಅಮೆಚೂರ್ ಯೋಗ ಸ್ಪೋರ್ಟ್ಸ್ ಫಂಡ್ ಸಂಸ್ಥೆ ಮತ್ತು ನಮ್ಮ ಮೈಸೂರಿನ ಎಲ್ಲ ಯೋಗ ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ಅತ್ಯಂತ ಉತ್ತಮವಾಗಿ ಮೂಡಿ ಬರ್ತಾ ಇದೆ. ಈಗಾಗಲೇ ಎರಡು ದಿನಗಳ ಕಾಲ ಮುಗಿದಿದೆ. ಇನ್ನು ನಾಳೆ ದಿವಸ ಸಂಪೂರ್ಣ ನಡೆಯುತ್ತೆ. ಭಾನುವಾರದ ದಿನ ಒಂದು ಬಹುಮಾನ ವಿತರಣಾ ಕಾರ್ಯಕ್ರಮ ಇರುತ್ತೆ.
I am Ashok Kumar Agarwal, lifetime chairman and founder of Yoga Federation of India. Today we are celebrating Golden Jubilee fiftieth Senior National Yoga Sports Championship from ninth to twelfth in a beautiful city of Mysore.
Karnataka state. In this championship, about nine hundred to one thousand our participants from the twenty-five states and Union Territory Yoga Association of India have come from a long distance to participate here. I am also very happy to inform you all that our some foreign delegates from Vietnam, Singapore and Hong Kong, they have come a very long distance to witness our championship after spending a lot of money, thousands of money from their own pocket. And the host, Karnataka, this Mysore Yoga Association and the, their a parent body, they took a very wonderful make arrangements and provide. Even today, I took my a small meal at quarter to four, but till that time, the meal was very hot. Nobody can say that they have not provided a good food, which is the main important, because I know that in the sport tournament, because I retired as a deputy director of sports from the government of Haryana in the field of yoga.
ಇದುವರೆಗೂ ನಾವಲ್ಲಿ ನಲವತ್ತೊಂಬತ್ತು ರಾಷ್ಟ್ರೀಯ ಯೋಗಾಸನ ಚಾಂಪಿಯನ್ಶಿಪ್ಗಳನ್ನು ಅದ್ಭುತವಾಗಿ ಮಾಡಿ ಈಗ ಐವತ್ತನೇ ರಾಷ್ಟ್ರೀಯ ಯೋಗಾಸನ ಚಾಂಪಿಯನ್ಶಿಪ್ ಅಂದರೆ ಗೋಲ್ಡನ್ ಜುಬ್ಲಿ ಯೋಗಾಸನ ಚಾಂಪಿಯನ್ಶಿಪ್ಪನ್ನು ನಮ್ಮ ಪ್ರಪಂಚದಲ್ಲೇ ಯೋಗ ನಗರಿ ಅಂತ ಪ್ರಸಿದ್ಧ ಪಡೆದಿರತಕ್ಕಂಥ ಮೈಸೂರಿನಲ್ಲಿ ನಡೀತಾ ಇರೋದು ನಮಗೆಲ್ಲರಿಗೂ ಸಂತೋಷದ ವಿಷಯ. ಅದರೊಳಗಡೆನೂ ನಮ್ಮ ಕರ್ನಾಟಕ ರಾಜ್ಯ ಅಮೆಚ್ಯೂರ್ ಯೋಗ ಸ್ಪೋರ್ಟ್ಸ್ ಅಸೋಸಿಯೇಷನ್ಗೆ ಯೋಗ ಫೆಡರೇಷನ್ ಆಫ್ ಇಂಡಿಯಾ ಕಡೆಯಿಂದ ನಮಗೆ ಏನು ಕೊಟ್ಟಿದ್ದಾರೆ ಈ ಐವತ್ತನೇ ರಾಷ್ಟ್ರೀಯ ಯೋಗಾಸನ ಚಾಂಪಿಯನ್ಶಿಪ್ಪನ್ನು ನಡೆಸಲು, ಅದನ್ನು ನಮ್ಮ ಸ್ಟೇಟ್ ಅಸೋಸಿಯೇಷನ್ನಿನ ಅಧ್ಯಕ್ಷರಾದ ಡಾಕ್ಟರ್ ಗಣೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಮೈಸೂರಿನ ಎಲ್ಲ ಯೋಗ ಬಾಂಧವರ ನೇತೃತ್ವದಲ್ಲಿ ಹಾಗೂ ಸಂಸ್ಥೆಗಳ ನೇತೃತ್ವದಲ್ಲಿ ಅತಿ ವಿಜೃಂಭಣೆಯಿಂದ ನಾವು ಎಲ್ಲ ಐದು ಜನ ಐದು ದಿನಗಳವರೆಗೆ ಎಲ್ಲರಿಗೂ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ನಾವಲ್ಲಿ ನಮ್ಮ ಮೈಸೂರಿಗೆ ಅವರಲ್ಲಿ ಅತಿಥಿಗಳಾಗಿ ಬಂದಿದ್ದಾರೆ ಅಂತ ನಾವಲ್ಲಿ ಅಂದ್ಕೊಂಡು ಹಾಗೂ ನಮ್ಮ ಮನದಾಳದಲ್ಲಿ ಅವರನ್ನು ನಮ್ಮ ಮನೆಗೇ ಆಹ್ವಾನಿಸಿರತಕ್ಕಂತೆ ನಾವಲ್ಲಿ ಭಾವಿಸಿ ಅವರಿಗೆ ಆತಿಥ್ಯವನ್ನು ನೀಡ್ತಾ ಇದ್ದೇವೆ.